ಎಲ್ಲರಿಗೂ ನಮಸ್ಕಾರ. Welcome back to my channel. Om Sairam, ಓಂ ನಮಃ ಶಿವಾಯ, ಶಿವಾಯ ನಮಃ ಓಂ. ಇವತ್ತಿನ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆಯ ವ್ರತ ಹೇಗೆ ಮಾಡೋದು, ಯಾವ ಟೈಮಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು, ಅಮಾವಾಸ್ಯೆಯ ತಿಥಿ ಏನು ಎಂದು ನೋಡೋಣ. ಪ್ರತಿ ವರ್ಷ ಆಷಾಢ ಮಾಸದ ಕೊನೆಯ ದಿನದಂದು, ಅಂದರೆ ಆಷಾಢ ಅಮಾವಾಸ್ಯೆಯಂದು ಈ ವ್ರತವನ್ನು ಆಚರಿಸಲಾಗುತ್ತೆ. ಈ ಬಾರಿ ಜುಲೈ ಇಪ್ಪತ್ತ್ನಾಲ್ಕು ಗುರುವಾರ ಬಂದಿದೆ. ನನಗಂತೂ ತುಂಬ ವಿಶೇಷ, ಯಾಕಂದರೆ ನನ್ನ ಇಷ್ಟ ದೇವರಾದ ಸಾಯಿಬಾಬಾವರ ದಿನವೂ ಹೌದು. ಹಾಗಾಗಿ ಈ ದಿನ ಭೀಮನ ಭೀಮಾ ಅಮಾವಾಸ್ಯೆನೂ ಕೂಡ ಬಂದಿದೆ ಮತ್ತು ಗುರುಪೂರ್ಣಿಮೆಯೂ ಕೂಡ ಇದೆ. ತುಂಬ ವಿಶೇಷವಾದ ದಿನ ಈ ದಿನ ಭೀಮನ ಅಮಾವಾಸ್ಯೆ ಬಂದಿದೆ. ಭೀಮನ ಅಮಾವಾಸ್ಯೆಗೆ ತುಂಬ ಹೆಸರಿಂದ ಕರೀತಾರೆ. ಸಂಜೀವಿನಿ ವ್ರತ, ಆಟಿ ಅಮಾವಾಸ್ಯೆ, ಜ್ಯೋತಿರ್ಭೀಮೇಶ್ವರ ವ್ರತ ಅಂತಲೂ ಸಹ ಕರೀತಾರೆ. ಆದ್ದರಿಂದ ಇವತ್ತು ಜ್ಯೋತಿರ್ಭೀಮೇಶ್ವರ ವ್ರತನ ಹೇಗೆ ಮಾಡೋದು ಮತ್ತು ಉಪವಾಸ ಇರೋದು ಹೇಗೆ, ಪೂಜಾ ವಿಧಾನ ಎಲ್ಲ ಸಂಪೂರ್ಣವಾಗಿ ನಾನು ತಿಳ್ ತಿಳಿಸ್ಕೊಡ್ತೀನಿ. ಆದ್ದರಿಂದ ನಾವು ಮಾಡುವಂಥ ಪೂಜೆಯಲ್ಲಿ ಶ್ರದ್ಧೆ ಇರಬೇಕು, ನಂಬಿಕೆ ಇರಬೇಕು. ಆವಾಗ ಆವಾಗಲೇ ಅದು ಪೂರ್ಣ ಫಲ ನಮಗೆ ಸಿಗುತ್ತೆ. ಆದ್ದರಿಂದ ಶ್ರದ್ಧಾ ಮತ್ತು ಸಬೂರಿಯಿಂದ ಪೂಜೆ ಮಾಡಿದ್ರೆ ಯಾವುದೇ ಪೂಜೆ ಆಗಲಿ ಫಲ ನಮಗೆ ಸಿಗುತ್ತೆ. ಇದನ್ನು ಹೇಗೆ ಮಾಡೋದು, ಯಾರು ಮಾಡೋದು ಅಂತ ನೋಡೋಣ. ಮದುವೆ ಆದ ನಂತರ ಐದು ವರ್ಷ ಅಥವಾ ಒಂಬತ್ತು ವರ್ಷ ಅಥವಾ ಹದಿನಾರು ವರ್ಷಗಳ ಕಾಲ ಮಹಿಳೆಯರು ಈ ವ್ರತವನ್ನು ಆಚರಿಸ್ಬೋದು. ಆಚರಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಅಂದರೆ ಐತಿ ಟೈಮಿಂಗ್ಸ್ ಏನು ನೋಡೋಣ ಅಂದರೆ, ಅಮಾವಾಸ್ಯೆ ತಿಥಿ ಸಮಯ ಜುಲೈ ಇಪ್ಪತ್ತ್ನಾಲ್ಕು ಬೆಳಗಿನ ಜಾವ ಎರಡು ಇಪ್ಪತ್ತೆಂಟಕ್ಕೆ ಆರಂಭವಾಗಿ ಜುಲೈ ಇಪ್ಪತ್ತೈದು ಬೆಳಗಿನ ಜಾವ ಹನ್ನೆರಡು ನಲವಕ್ಕೆ ಹನ್ನೆರಡು ನಲವತ್ತಕ್ಕೆ ಮುಕ್ತಾಯವಾಗುತ್ತೆ. ಅಮಾವಾಸ್ಯೆದಂದು ಆಷಾಢ ಮುಕ್ತಾಯವಾಗಿ, ಅಂದರೆ ಮರುದಿನ ಶುಕ್ರವಾರ ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ. ಇದನ್ನು ಯಾವ ಟೈಮಲ್ಲಿ ಮಾಡಬೇಕು ಅಂದರೆ, ರಾಹುಕಾಲ ಬಿಟ್ಟು ಹೊರತುಪಡಿಸಿ ಇನ್ನು ಯಾವ ಟೈಮಲ್ಲಾದರೂ ಮಾಡ್ಕೋಬೋದು. ಬೆಳಗಿನ ಜಾವ ಮಾಡಿದರೆ ಇನ್ನೂ ತುಂಬ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಪೂಜೆ ಮಾಡಿ, ಜೋರು ಜ್ಯೋತಿರ್ಭೀಮೇಶ್ವರ ಅವರ ಶಿವ ಪಾರ್ವತಿಯವರ ಪೂಜೆ ಮಾಡಿ ನೆಕ್ಸ್ಟು ಮಾಡಿದ್ರೆ ತುಂಬ ಇನ್ನೂ ಒಳ್ಳೆಯದಾಗುತ್ತೆ. ಪತಿಯ ಆರೋಗ್ಯ, ಆಯಸ್ಸು ವೃದ್ಧಿ ಆಗಬೇಕು, ಎಲ್ಲ ಕ್ಷೇತ್ರದಲ್ಲೂ ಯಶಸ್ಸು ಸಿಗಬೇಕು ಪ್ರಾರ್ಥಿಸಿ ಅನೇಕ ವ್ರತಗಳನ್ನು ಮಾಡುವ ಸಂಪ್ರದಾಯ ಕೂಡ ಇದೆ. ಸ್ತ್ರೀಯರಿಗೆ ಕುಂಕುಮವೇ ಅಮೂಲ್ಯವಾದ ಆಭರಣ. ಪತಿಯ ಸಕಲ ಆಪತ್ತುಗಳಲ್ಲಿ ಕಳೆದು ದೀರ್ಘಾಯುಷ್ಯವನ್ನು ಹೊಂದಲಿ ಎಂದು ಶಿವಪಾರ್ವತಿಯರಲ್ಲಿ ಪ್ರಾರ್ಥಿಸಿ ವಿಧಾನಪೂರ್ವಕವಾಗಿ ಪೂಜಿಸುವುದೇ ಈ ಜ್ಯೋತಿರ್ಭೀಮೇಶ್ವರ ವ್ರತ ಭೀಮ ಅಮಾವಾಸ್ಯೆಯ ಉದ್ದೇಶ. ಬಿ ಜ್ಯೋತಿರ್ಭೀಮೇಶ್ವರ ವ್ರತ ಎಂದರೆ ಪತಿಯ ಪಾದಪೂಜೆ ಮಾಡೋದಷ್ಟೇ ಎಂಬ ಕಲ್ಪನೆ ಎಲ್ಲರಲ್ಲೂ ಇದೆ. ಆದರೆ ಇದಕ್ಕಿಂತ ಮುಖ್ಯವಾಗಿ ಆ ದಿನದಂದು ಶಿವಪಾರ್ವತಿಯನ್ನು ಪೂಜಿಸುವುದೇ ಬಹಳ ಮುಖ್ಯ.
ಆದ್ದರಿಂದ ಶಿವ ಪಾರ್ವತಿದೊಂದು ಫೋಟೋ ಇದ್ದರೆ ಖಂಡಿತವಾಗ್ಲೂ ಅದನ್ನಿಟ್ಟು ಪೂಜೆ ಮಾಡಿದ್ರೆ ಡೆಫಿನೆಟ್ಲಿ ನೀವೇನು ಕೇಳ್ಕೊತೀರ ಅದಾಗುತ್ತೆ. ಮದುವೆ ಆಗದಿರೋ ಹುಡುಗಿರು ಮತ್ತು ಮದುವೆ ಆಗಿರೋರು ವ್ರತವನ್ನು ಆಚರಿಸೋದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಮದುವೆ ಆದ ಮಹಿಳೆಯರು ಪತಿಯ ದೀರ್ಘ ಆಯುಸ್ಸು, ಆರೋಗ್ಯ, ಯಶಸ್ಸು, ಸಂತಾನಕ್ಕಾಗಿ ಮಾಡಿದರೆ, ಮದುವೆ ಆಗದೇ ಇರುವ ಕನ್ಯೆಯರು ಮಕ್ಕಳು ಶೀಘ್ರ ಕಲ್ಯಾಣಕ್ಕಾಗಿ ಅಥವಾ ಒಂದು ಒಳ್ಳೆ ಮನೆ ದೊರಕಲಿ ಎಂದು ಮನೆಗೆ ಒಳ್ಳೆಯದಾಗಲಿ ಅಂತ ಮಾಡಿದ್ರೆ ತುಂಬ ಶ್ರೇಷ್ಠ ಫಲ ಕೊಡುತ್ತೆ. ಒಂದು ಇದಕ್ಕೊಂದು ಸಣ್ಣದೊಂದು ಕಥೆ ಹೇಳ್ತೀನಿ. ಮಹಾಭಾರತದ ದ್ರೌಪದಿಯ ಮೇಲೆ ಕಣ್ಣಿಟ್ಟ ಕೀಚಕನನ್ನು ಭೀಮ ವಧೆ ಮಾಡಿದ ದಿನವಂದು ಪ್ರತಿ ವರ್ಷ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸಲಾಗುತ್ತೆ. ಈಗ ಭೀಮನ ಅಮಾವಾಸ್ಯೆ ದಿನದಂದು ಪತಿ ಪಾದ ಪೂಜೆ ಮಾಡುವುದು ಹೆಚ್ಚಿನ ಪ್ರಾಮುಖ್ಯತೆಯನ್ನು ಇದೆ. ಈ ದಿನ ವಿವಾಹಿತ ಮಹಿಳೆಯರು ಪತಿಯ ಪಾದ ಪೂಜೆಯನ್ನು ಮಾಡುವ ಮೂಲಕ ದೀರ್ಘಾಯುಷ್ಯದ ವರವನ್ನು ಆ ದೇವರಲ್ಲಿ, ಆ ಶಿವನಲ್ಲಿ ಬೇಡ್ತಾರೆ. ಹೀಗೆ ಹೇಗೆ ಪಾದ ಪೂಜೆ ಮಾಡುವುದು, ಏನೇನು ಸಾಮಾನು ಬೇಕು ಅಂತ ನೋಡೋಣ. ಒಂದು ಮಣೆ ಅಥವಾ ಕುರ್ಚಿ, ಅರಿಶಿಣ ಬೇಕು, ಹೂವು ಬೇಕು ಮೂರು ಥರದ್ದು, ಅಕ್ಕಿ ಅಕ್ಷತೆ ಮಾಡ್ಕೊಳ್ಳೋಕ್ಕೆ ನೀರು, ಕರ್ಪೂರ, ಆರತಿ ತಟ್ಟೆ, ಎರಡು ದೀಪ, ಬತ್ತಿ, ಊದ್ಬತ್ತಿ, ಇದೆಲ್ಲ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡ್ಕೊಳ್ಳಿ. ಆ್ಯಂಡ್ ಈ ದಿನ ಮೊದಲು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಅರಿಶಿಣ ದಾರವನ್ನು ಮಾಡಿ ಮಧ್ಯಕ್ಕೆ ಒಂದು ಸೇವಂತಿಗೆ ದಾರ ಕಟ್ಟಿ ಮೂರು ಇಲ್ಲ ಐದು ಒಂಬತ್ತು ಗಂಟಾಕಿ ಬಲಗೈಗೆ ಹೆಂಡತಿ ಬಲಗೈ ಗಂಡ ಹೆಂಡತಿಗೆ, ಹೆಂಡತಿ ಗಂಡಗೆ ಕಟ್ಕೊಂಡು, ಮತ್ತು ಹಣೆಗೆ ಕುಂಕುಮ, ಇಬ್ಬರೂ ಒಬ್ರಿಗೊಬ್ರು ಕುಂಕುಮ ಇಟ್ಕೊಂಡು ಗಂಡ ಹೆಂಡತಿಗೆ ಹೂವು ಮಾಡಿಸಿ ಬಳೆ ತೊಡಿಸಿ ಎಲ್ಲ ರೆಡಿ ಆದಮೇಲೆ, ಎಲ್ಲ ಪೂಜೆ ಎಲ್ಲ ಆದಮೇಲೆ ಪಾದ ಪೂಜೆಗೆ ರೆಡಿ ಮಾಡ್ಕೊಬೇಕು. ಒಂದು ತಟ್ಟೆ ಇಟ್ಕೊಂಡು ತಟ್ಟೆಲಿ ಪಾದನ ತಟ್ಟೆ ಹೊರಗಡೆ ಹೋಗ್ದಂಗೆ ಇಮ್ಮಡಿ ಫುಲ್ ನೆನೆಯೋ ಥರ ಪಾದ ಎಲ್ಲ ತೊಳೆದು ಅರಿಶಿನ ಕುಂಕುಮ ಅಕ್ಷತೆ ಹೂವೆಲ್ಲ ಇಟ್ಟು ಆರತಿ ಮಾಡಿ ಪೂಜೆ ಮಾಡಿ ಆರತಿ ಮಾಡಬೇಕು. ಆರತಿ ಎಲ್ಲ ಮಾಡಾದಮೇಲೆ ನೆಕ್ಸ್ಟು ದೃಷ್ಟಿ ತೆಗಿಬೇಕು. ದೃಷ್ಟಿ ತೆಗೆಯೋದೇ ಇದು ಮೇಯ್ನು. ದೃಷ್ಟಿ ತೆಗೀರಿ ಚೆನ್ನಾಗಿ. ಒಂದು ಅರಿಶಿನ ಕೆಂಪು ನೀರು ಮಾಡಿಕೊಂಡು, ಕೆಂಪು ನೀರು, ಒಂದು ಅರಿಶಿಣ, ಸುಣ್ಣ ಇದನ್ನೆಲ್ಲ ಹಾಕ್ಕೊಂಡು ಕೆಂಪು ನೀರು ಮಾಡಿಕೊಂಡು ಎರಡು ದೀಪ ಇಟ್ಕೊಂಡು ಅದಕ್ಕೆ ಮೇಲಿಂದ ಕೆಳಗಡೆ ಮೂರು ಸಲ ಅವರಿಗೆ ನಿವಾಳಿಸಿ ದೃಷ್ಟಿ ತೆಗೀರಿ. ತೆಗೆದ್ಬಿಟ್ಟು ಬಲಗಲೆ ಬಲಗಡೆ ಹುಬ್ಬಿಗೆ ಆ ದೃಷ್ಟಿ ಬೊಟ್ಟು ಥರ ಇಡಿ. ಮತ್ತು ಬರುತ್ತಲ್ಲ ದೀಪದ್ದು ಬತ್ತಿದಿಲಿ ಅದ್ರದ್ದೊಂಥರ ಅದನ್ನು ಕಪ್ಪು ಇದು ಬರುತ್ತಲ್ಲ, ಅದನ್ನು ಅವರ ಎಡಗ ಬಲಗೈ ಹುಬ್ಬಿನ ಕೆಳಗಡೆ ಇಟ್ಬಿಡಿ. ಸಂಪೂರ್ಣವಾಗಿ ದೃಷ್ಟಿ ಹೋಗುತ್ತೆ. ನೀರನ್ನು ಹೊರಗಡೆ ಹಾಕಿ. ಹೀಗೆ ಏನಾದ್ರೂ ಈಗ ಒಬ್ರಿಗೊಬ್ಬರು ಏನಾದ್ರು ಸಿಹಿ ತಿನ್ನಿಸ್ಕೊಳ್ಳೋ ಮುಖಾಂತರ ಈ ವ್ರತವನ್ನು ಸಂಪೂರ್ಣವಾಗಿ ಮುಗಿಸ್ಬೋದು. ಮತ್ತು ಪತಿ ಏನಾದರೂ ಸಾಧ್ಯವಾದರೆ ಪತಿಗೆ ಉಡುಗೊರೆಯನ್ನು ನೀಡ್ಬೋದು. ಏನಾದರೂ ಉಡುಗೊರೆ ಆಗಿರ್ಬೋದು, ದುಡ್ಡಾಗಿರ್ಬೋದು, ಅಥವಾ ಏನಾದರೂ ಗಿಫ್ಟ್ ಆಗಿರ್ಬೋದು, ಏನಾಗಿದ್ರೂ ಆಗಿರ್ಬೋದು. ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ. ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡುವುದು ವಿವಾಹಿತ ಮಹಿಳೆಯರಿಗೆ ಪತಿಯ ಆಶೀರ್ವಾದವನ್ನು, ದಾಂಪತ್ಯ ಜೀವನದ ಮೇಲೆ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ. ಸೊ ಹಿಂಗೆ ಹೀಗಾಗಿ ಈ ಥರ ಮಾಡಿ ಸಿಂಪಲಾಗಿ ತೋರಿಸ್ಕೊಟ್ಟಿದ್ದೀನಿ. ಏಕೆಂದರೆ ಟೈಮ್ ಯಾರ್ಯಾರಿಗಿರಲ್ಲ ಅವರೆಲ್ಲ ಈ ಥರ ಸಿಂಪಲಾಗಿ ಮಾಡ್ಬೋದು. ಏಕೆಂದರೆ ನಾವು ಮಾಡೋದು ಶ್ರದ್ಧೆ, ಸಬೂರಿ ಮತ್ತು ಭಕ್ತಿಯಿಂದ ಮಾಡಿದ್ರೆ ಆಡಂಬರನೇ ಬೇಕು ಅಂತ ಏನಿಲ್ಲ, ಸಿಂಪಲಾಗಾದರೂ ಆಚರಣೆ ಮಾಡ್ಬೋದು. ಖಂಡಿತ ದೇವರು ಒಳ್ಳೇದು ಮಾಡ್ತಾನೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. ಮತ್ತು ಜ್ಯೋತಿರ್ ಭೀಮನ ಅಮಾವಾಸ್ಯೆಯ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you so much. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಜೈ ಸಾಯಿರಾಮ್.